ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತೀರಾ ಅನಿರೀಕ್ಷಿತವಾದದನ್ನೇ ಮಾಡೋದ್ರಲ್ಲಿ ಪ್ರವೀಣರು. ಅವರು ಯಾವಾಗ ಏನ್ ಮಾಡ್ತಾರೆ ಅಂತ ಊಹೆ ಮಾಡೋದೇ ಅಸಾಧ್ಯ. ಒಮ್ಮೆ ಅತ್ಯಂತ ಕಟುವಾಗಿ ಟೀಕಿಸ್ತಾರೆ, ಅವರನ್ನೇ ಇನ್ನೊಮ್ಮೆ ಎರ್ರಾಬಿರ್ರಿ ಹೊಗಳ್ತಾರೆ. ಈಗ ಟ್ರಂಪ್ ಮತ್ತೊಂದು ಅಚ್ಚರಿ ನೀಡಿದ್ದಾರೆ. ಈ ಬಾರಿ ಶ್ವೇತಭವನದಲ್ಲೇ ಇಫ್ತಾರ್ ಕೂಟ ಆಯೋಜಿಸಿ ತಮ್ಮ ಬೆಂಬಲಿಗರು, ಟೀಕಾಕಾರರಿಗೆ ಅಚ್ಚರಿ ನೀಡಿದ್ದಾರೆ. ಒಂದ್ ಕಡೆ ಮುಸ್ಲಿಂ ದೇಶಗಳ ವಿರುದ್ಧ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ತಿರುವ ಟ್ರಂಪ್ ಇಸ್ಲಾಂ ಬಗ್ಗೆ, ಮುಸ್ಲಿಮರ ಬಗ್ಗೆ ಒಳ್ಳೆಯ ಮಾತಾಡಿ ಸುದ್ದಿಯಾಗಿದ್ದಾರೆ. ಫೆಲೆಸ್ತೀನ್ನ ಗಾಜಾದ ಮೇಲೆ ಇಸ್ರೇಲ್ ಕದನ ವಿರಾಮ ಉಲ್ಲಂಘಿಸಿ ಆಕ್ರಮಣ ಮುಂದುವರಿಸಿ ನೂರಾರು ಜನ ಬಲಿಯಾಗ್ತಿರುವಾಗ ಇಸ್ರೇಲ್ನ ಬೆಂಬಲಕ್ಕೆ ನಿಂತಿರುವ ಟ್ರಂಪ್ ಶ್ವೇತಭವನದಲ್ಲಿ ಮುಸ್ಲಿಮರು ಒಳ್ಳೆಯವರು, ಅವರ ಜೊತೆ ನಾನಿದ್ದೇನೆ ಅಂತ ಭಾಷಣ ಮಾಡಿದ್ದಾರೆ. ಗಾಜಾದಲ್ಲಿರುವ ಮುಸ್ಲಿಮರು ಎಲ್ಲಿಗಾದ್ರೂ ಹೋಗ್ಲಿ, ನಾನಲ್ಲಿ ಟ್ರಂಪ್ ಗಾಜಾ ಎಂಬ ಹೊಸ ನಗರ ಸ್ಥಾಪಿಸ್ತೀನಿ ಎನ್ನುವ ಟ್ರಂಪ್ ಇಫ್ತಾರ್ ಕೂಟದಲ್ಲಿ ಮಾತ್ರ ಮುಸ್ಲಿಮರು ಇಸ್ಲಾಂ ಧರ್ಮ ಅಂತೆಲ್ಲ ಕೊಂಡಾಡಿ ಮಾತಾಡಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಗುರುವಾರ ಶ್ವೇತಭವನದಲ್ಲಿ ಇಫ್ತಾರ್ ಔತಣಕೂಟ ಆಯೋಜಿಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ದಾಖಲೆ ಸಂಖ್ಯೆಯಲ್ಲಿ ತಮ್ಮನ್ನ ಬೆಂಬಲಿಸಿದ್ದಕ್ಕಾಗಿ ಮುಸ್ಲಿಂ ಅಮೆರಿಕನ್ನರಿಗೆ ಅವರು ಧನ್ಯವಾದ ಸಲ್ಲಿಸಿದ್ರು. ನನ್ನ ಮುಸ್ಲಿಂ ಸ್ನೇಹಿತರಿಗೆ ರಂಜಾನ್ ಮುಬಾರಕ್ ಅಂತ ಟ್ರಂಪ್ ತಮ್ಮ ಭಾಷಣದ ಆರಂಭದಲ್ಲಿ ಹೇಳಿದ್ರು. ಇಸ್ಲಾಂ ಧರ್ಮದ ಪವಿತ್ರ ತಿಂಗಳು ರಂಜಾನ್ ಅನ್ನ ಆಚರಿಸ್ತಾ ಬಂದಿದ್ದೇವೆ. ಇದು ವಿಶ್ವದಾದ್ಯಂತ ಮುಸ್ಲಿಂ ಬಾಂಧವರಿಗೆ ಪುಣ್ಯ ಸಂಪಾದಿಸುವ ಮಾಸವಾಗಿದೆ ಅಂತ ಹೇಳಿದ್ರು.
As we honor the Islamic holy month of Ramadan, let me begin by saying to our Muslim friends, of which I have many tonight, and I think we have many all over the world based on the results in Michigan, other places. But I just want to say hello to all of the people that supported us so strongly. Ramadan Mubarak.
ವಿಶ್ವದ ಅತ್ಯುತ್ತಮ ಧರ್ಮಗಳಲ್ಲಿ ಒಂದಾಗಿರುವ ಮುಸ್ಲಿಂ ಧರ್ಮವನ್ನ ಗೌರವಿಸ್ತೇವೆ ಅಂತ ಹೇಳಿದ್ದಲ್ಲದೆ ಮುಸ್ಲಿಮರಿಗೆ ರಂಜಾನ್ ಪ್ರಯುಕ್ತ ಶುಭ ಕೋರಿದ್ರು. ರಂಜಾನ್ ಆಧ್ಯಾತ್ಮಿಕ ಚಿಂತನೆ, ಉಪವಾಸ ಮತ್ತು ಭಕ್ತಿಯ ಸಂದರ್ಭವಾಗಿದೆ ಮತ್ತು ಅದರ ಮಹತ್ವವನ್ನ ತಿಳಿದಿರೋದಾಗಿ ಅವರು ಹೇಳಿದ್ರು. ಟ್ರಂಪ್ ಈ ಸಂದರ್ಭವನ್ನ ಪಶ್ಚಿಮ ಏಷ್ಯಾದಲ್ಲಿ ತಮ್ಮ ಸರ್ಕಾರದ ರಾಜತಾಂತ್ರಿಕ ಪ್ರಯತ್ನಗಳ ಬಗ್ಗೆ ಹೇಳ್ಕೊಳ್ಳೋಕೆ ಬಳಸ್ಕೊಂಡ್ರು. ಮುಸ್ಲಿಂ ಸಮುದಾಯಕ್ಕೆ ನೀಡಿರುವ ಭರವಸೆಗಳನ್ನ ತಮ್ಮ ಸರ್ಕಾರ ಉಳಿಸ್ಕೊಳ್ತಾ ಇದೆ. ಮಧ್ಯಪ್ರಾಚ್ಯದಲ್ಲಿ ಶಾಶ್ವತ ಶಾಂತಿ ಸ್ಥಾಪಿಸೋಕೆ ತಮ್ಮ ಸರ್ಕಾರ ಸತತ ರಾಜತಾಂತ್ರಿಕ ಪ್ರಯತ್ನಗಳಲ್ಲಿ ತೊಡಗಿಸಿಕೊಂಡಿದೆ ಅಂತ ಅವರು ಹೇಳಿದ್ರು. ಅಮೆರಿಕ, ಖತರ್ ಮತ್ತು ಈಜಿಪ್ಟ್ ಮಧ್ಯಸ್ಥಿಕೆಯಲ್ಲಿ ನಡೆದ ಕದನ ವಿರಾಮ ಉಲ್ಲಂಘನೆ, ಗಾಜಾದಲ್ಲಿ ಇಸ್ರೇಲ್ ಮತ್ತು ಹಮಾಸ್ ನಡುವೆ ನಡೆಯುತ್ತಿರುವ ಸಂಘರ್ಷದ ಮಧ್ಯೆ ಟ್ರಂಪ್ ಈ ಹೇಳಿಕೆ ನೀಡಿದ್ದಾರೆ. ತಮಗೆ ಮುಸ್ಲಿಂ ಸಮುದಾಯದ ಬೆಂಬಲ ಹೆಚ್ಚುತ್ತಾ ಇರೋದರ ಬಗ್ಗೆ ಅವರು ತಮ್ಮ ಭಾಷಣದಲ್ಲಿ ಉಲ್ಲೇಖಿಸಿದ್ರು. ದಾಖಲೆ ಸಂಖ್ಯೆಯ ಮುಸ್ಲಿಂ ಅಮೆರಿಕನ್ನರ ಬೆಂಬಲದ ಬಗ್ಗೆ ಒತ್ತಿ ಹೇಳಿದ ಅವರು, ನವೆಂಬರ್ನಲ್ಲಿ ಮುಸ್ಲಿಂ ಸಮುದಾಯ ನನ್ನೊಂದಿಗಿತ್ತು, ಈಗ ಅಧ್ಯಕ್ಷನಾಗಿ ನಾನು ನಿಮ್ಮೊಂದಿಗಿರೋದಾಗಿ ಮುಸ್ಲಿಂ ಸಮುದಾಯಕ್ಕೆ ಭರವಸೆ ನೀಡಿದ್ರು. ಮುಸ್ಲಿಂ ಜನಸಂಖ್ಯೆ ದೊಡ್ಡದಿರುವ, ಸಾಮಾನ್ಯವಾಗಿ ಡೆಮೊಕ್ರಾಟ್ಗಳೇ ಗೆಲ್ಲುವ ಮಿಚಿಗನ್ನಲ್ಲಿ ಈ ಬಾರಿ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಟ್ರಂಪ್ ಗೆದ್ದಿದ್ರು. ಶ್ವೇತಭವನದ ಕಾರ್ಯಕ್ರಮದಲ್ಲಿ ಮುಸ್ಲಿಂ ಸಮುದಾಯದ ನಾಯಕರು, ರಾಜತಾಂತ್ರಿಕರು ಮತ್ತು ಸರ್ಕಾರಿ ಅಧಿಕಾರಿಗಳು ಭಾಗವಹಿಸಿದ್ರು. ಆದರೆ ಇಫ್ತಾರ್ ಕೂಟದಲ್ಲಿ ಅಮೆರಿಕನ್ ಮುಸ್ಲಿಂ ಜನಪ್ರತಿನಿಧಿಗಳು ಹಾಗೂ ಸಮುದಾಯದ ಮುಖಂಡರಿಗೆ ಆಹ್ವಾನ ನೀಡಿಲ್ಲ ಅಂತ ಟ್ರಂಪ್ ವಿರುದ್ಧ ಅಮೆರಿಕದ ಮುಸ್ಲಿಮರು ಆಕ್ರೋಶ ಹೊರಹಾಕಿದ್ದಾರೆ. ಶ್ವೇತಭವನದ ಹೊರಗಡೆ ಅವರು ಪ್ರತಿಭಟನೆ ನಡೆಸಿದ್ರು. ಅಮೆರಿಕನ್ ಮುಸ್ಲಿಂ ಪ್ರತಿನಿಧಿಗಳು ಮತ್ತು ಮುಖಂಡರನ್ನ ಆಹ್ವಾನಿಸಿಲ್ಲ, ಬದಲಾಗಿ ಮುಸ್ಲಿಂ ರಾಷ್ಟ್ರಗಳ ವಿದೇಶಿ ರಾಯಭಾರಿಗಳನ್ನ ಇಫ್ತಾರ್ ಕೂಟಕ್ಕೆ ಆಹ್ವಾನಿಸಲಾಗಿತ್ತು ಅಂತ ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ಇಲ್ಲಿನ ಮುಸ್ಲಿಂ ನಾಗರಿಕ ಹಕ್ಕುಗಳ ಗುಂಪುಗಳು ಶ್ವೇತಭವನದ ಎದುರು ಪ್ರತಿಭಟನೆ ನಡೆಸಿ ತೀವ್ರ ಅಸಮಾಧಾನವನ್ನ ಹೊರಹಾಕಿದ್ವು. ಮುಸ್ಲಿಂ ಅಮೆರಿಕನ್ ಸಮುದಾಯವನ್ನ ರೂಪಿಸುವ ಜನರನ್ನ ಹೊರತುಪಡಿಸಿ ನೀವು ರಂಜಾನ್ ಆಚರಿಸೋಕೆ ಸಾಧ್ಯವಿಲ್ಲ ಅಂತ ಪ್ರತಿಭಟನಾಕಾರರು ಹೇಳಿದ್ರು. ನಾಗರಿಕ ಹಕ್ಕುಗಳ ಗುಂಪುಗಳು ಆಯೋಜಿಸಿದ್ದ ಪ್ರತಿಭಟನೆಯಲ್ಲಿ ಕಾರ್ಯಕರ್ತರು ಘೋಷಣೆಗಳನ್ನ ಕೂಗ್ತಾ ಮತ್ತು ಟ್ರಂಪ್ ಅವರ ನೀತಿಗಳನ್ನ ಖಂಡಿಸುವ ಫಲಕಗಳನ್ನ ಪ್ರದರ್ಶಿಸಿದ್ರು. ಹಲವಾರು ಮುಸ್ಲಿಂ ಬಹುಸಂಖ್ಯಾತ ದೇಶಗಳ ವಲಸಿಗರನ್ನ ನಿಷೇಧಿಸುವ ಟ್ರಂಪ್ ಅವರ ಈ ಹಿಂದಿನ ಪ್ರಯತ್ನಗಳನ್ನ ಖಂಡಿಸಿದ್ರು. ಇದು ಟ್ರಂಪ್ ಅವರ ಬೂಟಾಟಿಕೆ. ಒಂದ್ ಕಡೆ ಮುಸ್ಲಿಂ ದೇಶಗಳ ವಲಸಿಗರನ್ನ ನಿರ್ಬಂಧಿಸ್ತಾರೆ, ಮತ್ತೊಂದ್ ಕಡೆ ಇಫ್ತಾರ್ ಕೂಟ ಆಯೋಜಿಸ್ತಾರೆ ಅಂತ ಪ್ರತಿಭಟನಾಕಾರರು ಕಿಡಿಕಾರಿದ್ದಾರೆ. ಶ್ವೇತಭವನದಲ್ಲಿ ಇಫ್ತಾರ್ ಔತಣಕೂಟವನ್ನ ಆಯೋಜಿಸೋದು ಅಧ್ಯಕ್ಷ ಬಿಲ್ ಕ್ಲಿಂಟನ್ ಕಾಲದಿಂದಲೂ ನಡೆದು ಬಂದಿರುವ ಸಂಪ್ರದಾಯ ಆಗಿದೆ. ಅಧ್ಯಕ್ಷರಾದ ಜಾರ್ಜ್ ಡಬ್ಲ್ಯೂ ಬುಷ್ ಮತ್ತು ಬರಾಕ್ ಒಬಾಮಾ ಅವರ ಅವಧಿಯಲ್ಲೂ ಇದು ಮುಂದುವರಿಯಿತು. ಎರಡ್ ಸಾವಿರದ ಹದಿನೇಳರಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡದೇ ಇದ್ದದಕ್ಕಾಗಿ ಟ್ರಂಪ್ ಅವರನ್ನ ಟೀಕಿಸಲಾಯಿತು. ಆದರೆ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಇಫ್ತಾರ್ ಕೂಟವನ್ನ ಆಯೋಜಿಸಿದ್ರು. ಶ್ವೇತಭವನದಲ್ಲಿ ಇಫ್ತಾರ್ ಕೂಟ ಆಯೋಜಿಸುವ ಸಂಪ್ರದಾಯ ಎರಡು ದಶಕಗಳಷ್ಟು ಹಿಂದಿನದ್ದು. ಆದರೆ ಈ ಬಾರಿ ಆಯೋಜಿಸಿದ್ದ ಇಫ್ತಾರ್ ಕೂಟ ವಿವಾದಕ್ಕೆ ಕಾರಣವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.